ಆಹಾ, ಎಷ್ಟೊಂದು ಸುಂದರವಾಗಿದೆ ಪ್ರಕೃತಿ. ಜುಳು ಜುಳು ಹರಿಯುವ ನೀರು, ಕೋಗಿಲೆಯ ಕೂಗು, ಇವನ್ನೆಲ್ಲ ನೋಡ್ತಾ ಇದ್ರೆ ಚಂದ್ರನ ತಾರೆಗಳಲ್ಲಿ ಕನಸು ಕಾಣುತ್ತಿರುವ ನಾನೊಂದು ಸುಕನ್ಯೆ. ಓಹೋ, ಇಷ್ಟೊತ್ತಾದ್ರೂ ನನ್ನ ಪ್ರಿಯತಮ ಬರಲೇ ಇಲ್ವಲ್ಲ. ನೆನೆಸುವಷ್ಟರಲ್ಲಿ ಬಂದೇ ಬಿಟ್ಟ ಶ್ರೀಕೃಷ್ಣ ಪರಮಾತ್ಮನಂತೆ.
ಹಾ ರೂಪ, ಬಂದು ಬಹಳ ಹೊತ್ತಾಯ್ತಾ?
ನೋಡಿ ನಿಮ್ಮ ಮೇಲೆ.
ಯಾಕೆ ರೂಪ ಈ ಮೌನ? ಯಾಕೆ ನನ್ನ ಮೇಲೆ ಕೋಪನಾ?
ಹೌದು, ನಿಮ್ಮ ಮೇಲೆ ಬೆಟ್ಟದಷ್ಟು ಕೋಪ ನನಗೆ.
ಅಬ್ಬಾ, ಈಗಲಾದರೂ ಮಾತನಾಡಿದೆಯಲ್ಲ, ಅಟ್ಟೇ ಸಾಕು.
ಗಂಡಸರೇ ಇಷ್ಟು, ಒಂದು ಹೆಣ್ಣಿನ ಮನಸ್ಸನ್ನು ಅರಿಯದ ಮೂಡರು ನೀವು.
ರೂಪ, ನೀ ಏನೇ ಅನ್ನು, ಕೋಪದಲ್ಲಿ ಕೂಡ ನಿನ್ನ ಮುಖ ಹುಣ್ಣಿಮೆ ಚಂದ್ರನಂತೆ ಪಳಪಳನೆ ಹೊಳೆಯುತ್ತದೆ.
ಯಾಕೆ ಯಾವಾಗಲೂ ತಮಾಷೆ ಮಾತಾ?
ಇದು ತಮಾಷೆ ಅಲ್ಲ ರೂಪ, ನಿಜ.
ತಮಾಷೆ ಹೋಗ್ಲಿ, ಮೊದಲು ಬರುವುದು ಇಷ್ಟ್ಯಾಕೆ ಲೇಟು ಅಂತ.
ಏನು ಮೇಡಮ್, ಮದುವೆ ಮುಂಚೆನೆ ಸರಿಯಾದ ಕ್ಲಾಸ್ ತಗೋಣಕತ್ತೀರಿ?
ಇದು ಕ್ಲಾಸ್ ಅಲ್ಲ, ಪ್ರೀತಿಯ ರೋದನೆ ಅಂತ.
ರೂಪ, ನಿನಗೊಬ್ಬಳಿಗೆ ಆ ಪ್ರೀತಿಯ ರೋದನೆ ನನಗೂ ಕೂಡ ಇದೆ. ನೀವೇನು ಹೆಣ್ಣು ಮಕ್ಕಳು ಬಾಯಿ ಬಿಟ್ಟು ಹೇಳಿ ನಿಮ್ಮ ಮನಸ್ಸನ್ನು ಹಗುರು ಮಾಡಿಕೊಳ್ಳುತ್ತೀರಿ. ಆದರೆ ಗಂಡಸರು ನಾವಾಗಲ್ಲ. ಆಳವಾದ ಪ್ರೀತಿಯಲ್ಲಿ ಮುಳುಗಿ ಅದರ ಭಾರ ತಡೆಯದೆ ಮನದಲ್ಲಿ ಕೊರಗಿ ನೀರಾಗಿ ಹರಿದು ಹೋಗುವುದು ಎನ್ನ ಹೃದಯ.
ರಾಜೇಂದ್ರ, ನಮ್ಮಿಬ್ಬರ ಪ್ರೀತಿಯ ವಿಷಯವನ್ನು ನಿಮ್ಮಣ್ಣ ನಿಮ್ಮ ಅತ್ತಿಗೆಯರಿಗೆ ಮನೆಯಲ್ಲಿ ತಿಳಿಸಿದ್ರ ನೀವು?
ಇನ್ನು ಇಲ್ಲ ರೂಪ.
ನೋಡಿ ರಾಜೇಂದ್ರ, ನಮ್ಮಣ್ಣ ನನಗೆ ಒಂದು ವರವನ್ನು ನೋಡ್ತಾ ಇದ್ದಾನೆ. ಹೀಗೆ ಮುಂದುವರೆದರೆ ಒಂದೇ ವಾರಿನಲ್ಲಿ ಮದುವೆ ಗಂಡನ್ನು ಹುಡುಕಿ ನನಗೆ ಮದುವೆ ಮಾಡಿಬಿಡುತ್ತಾರೆ.
ಹುಚ್ಚಿ, ನಿನ್ನನ್ನು ಮದುವೆ ಆಗುವ ಗಂಡು ಈ ಭೂಪತಿ ಗಂಡು ರಾಜೇಂದ್ರ ಇರುವಾಗ ಅವನ್ಯಾವನೋ ಗಂಡು ನಿನ್ನ ಕೊರಳಿಗೆ ತಾಳಿ ಕಟ್ಟುತ್ತಾನೋ ನೋಡೇ ಬಿಡ್ತೀನ.
ರಾಜೇಂದ್ರ, ಒಟ್ಟಿನಲ್ಲಿ ನನ್ನ ಕೊರಳಿಗೆ ಮಾಂಗಲ್ಯವನ್ನು ಕಟ್ಟಿ ಮನಸ್ಪೂರ್ವಕವಾಗಿ ನಿಮ್ಮ ಮನೆ ತುಂಬಿಸಿಕೊಂಡ್ರೆ ಅಷ್ಟೇ ಸಾಕು ನನಗೆ.
ರೂಪ, ಒಂದು ವೇಳೆ ಇದು ಸಾಧ್ಯವಾಗದಿದ್ದರೆ?
ಹಸ ಮನೆ ಏರಬೇಕಾದ ನಾಡು ಸಾವಿನ ಮನೆ ಸೇರುತ್ತೇನೆ, ಸ್ಮಶಾನದ ದಾರಿಯನ್ನು ಸೇರುತ್ತೇನೆ ಮರುಕ್ಷಣದಲ್ಲೇ.
ರೂಪ, ಎಷ್ಟೊಂದು ಹಚ್ಚಿಕೊಂಡಿದೆಯೇ ನೀನು ನನ್ನನ್ನು.
ಹೌದು ರಾಜೇಂದ್ರ, ನಿನ್ನನ್ನು ಬಿಟ್ಟು ಬದುಕುವ ಶಕ್ತಿ ನನಗಿಲ್ಲ. I love you Rajendra, I love you.
Roopa, ನನಗೂ ಕೂಡ ಅಷ್ಟೇ. ನಿನ್ನನ್ನು ಒಂದು ದಿನ ನೋಡದಿದ್ದರೆ ಅದು ಏನೋ ಕಳೆದುಕೊಂಡಂತೆ ಆಗುತ್ತದೆ. I love you Roopa, I love you.
ಭೂಮಿ ತಾಯನೇ ನೀನಿಷ್ಟ ಕಣೆ, ಯಾಕೋ ಏನು ನಾನು ನಿನ್ನ ಮೆಚ್ಚಿದೆ, ಯಾಕೋ ಏನು ನಾನು ನಿನ್ನ ಮೆಚ್ಚಿದೆ.
ಭೂಮಿ ತಾಯನೇ ನೀನಿಷ್ಟಾತನೇ, ಭೂಮಿ ತಾಯನೇ ನೀನಿಷ್ಟಾತನೇ, ಯಾಕೋ ಏನು ನಾನು ನಿನ್ನ ಮೆಚ್ಚಿದೆ, ಯಾಕೋ ಏನು ನಾನು ನಿನ್ನ ಮೆಚ್ಚಿದೆ.
ರೂಪ, ನೀನಾಡುವ ಗೀತೆ ಕೇಳಿದರೆ ಕಮಲಿದ ಕಮಲವು ಕೂಡ ಕಣ್ಣು ತಂಪು ಮಾಡುತ್ತದೆ. ಎಷ್ಟೇ ಹಾಡಿ ಹೊಗಳಿದರೂ ಸಾಲದು ನಿನ್ನ ಮಧುರಗಾನಕ್ಕೆ.
ಹಾ ಹಾ ಹಾ, ಸಾಕು ಸುಕ್ಕು ನಿಮ್ಮ ಹೊಗಳಿಕೆ ಮಾತು. ಈ ರೀತಿ ಹೊಗಳುತ್ತಾ ನಿಂತ್ರೆ ಕವಿಯಾಗಿ ಬಿಡುತ್ತೀರಾ ನೀವು.
ಹಾ ರೂಪ, ನಮ್ಮಣ್ಣನಿಗೆ ಹೇಳಿ ಒಂದು ದಿನ ನಿಮ್ಮ ಮನೆಗೆ ಕರೆದುಕೊಂಡು ಬರ್ತೀನಿ. ಅಷ್ಟರಲ್ಲಿ ನಿಮ್ಮಣ್ಣನಿಗೆ ಎಲ್ಲ ವಿಷಯವನ್ನು ಹೇಳಿಟ್ಟಿರು.
ಆಯಿತು ರಾಜೇಂದ್ರ, ಆದಷ್ಟು ಬೇಗ ಆ ಕೆಲಸ ಮಾಡಿ ಬೇಗ ಕರೆದುಕೊಂಡು ಬನ್ನಿ ನೀವು.
ಅಷ್ಟು ಮಾಡು ರೂಪ. ಹಾ ರೂಪ, ಇವಾಗ ಮನೆಗೆ ಹೋಗುವೆಯಾ?
ಹೌದು ರಾಜೇಂದ್ರ, ನಾನು ಬಂದು ಬಹಳ ಹೊತ್ತಾಯ್ತು, ನಾನಿನ್ನು ಬರ್ತೇನೆ.
ಸರಿ ಸರಿ ರೂಪ, ನಾನು ಅದೇ ಮಾರ್ಗವಾಗಿ ಹೋಗುತ್ತಿದ್ದೇನೆ. ಬಾ, ನಿನ್ನನ್ನು ಮನೆಯವರೆಗೆ ಬಿಟ್ಟು ಹೋಗುತ್ತೇನೆ.
ಬೇಡ ರಾಜೇಂದ್ರ, ನಮ್ಮಿಬ್ಬರನ್ನು ನಮ್ಮಣ್ಣ ನೋಡಿದ್ರೆ ನಿಮಗೆ ಮುಂದೆ ತೊಂದರೆ ಮಾಡುತ್ತಾನೆ. ನಾನಿನ್ನು ಬರ್ತೇನೆ.
ಸರಿ, ಹಾಗಾದರೆ ಮೇಲ್ರಾಜರಿಗೆ ಬಿಟ್ಟು ಹೋಗುತ್ತೇನೆ, ನಡಿ.
ಹೇಮಾ ಹೇಮಾ ಅಂದರೆ ಅದು ಬಂಗಾರವೆಂಬ ಅರ್ಥ. ಜಗಮಗ ಬಂಗಾರ ಸೀರೆ ನುಟ್ಟು ತೆರೆಮನೆಯಲ್ಲಿ ನಿಂತು ಸೌಂದರ್ಯದ ಸಿರಿಯಲ್ಲಿ ಶೋಭಿಸುತ್ತಿರುವಳು ಆ ಹೇಮಾ. ಹೇಮಾ, ಸುವರ್ಣ ಸುಂದರ ಸೌಂದರ್ಯದ ಸರದಾರ ನಾನಾಗದಿದ್ದರೆ ಗಂಡುಳ್ಳ ಗರತಿಯರ ಮಿಂಡ, ಬಂಡ ರಂಡೆಯರ ಗಂಡ, ತಲೆ ಕೆಟ್ಟ ಹುಲಿನರನಾಗನೇ ಅಲ್ಲ. ಇಂದು ಶ್ರಾವಣ ಸೋಮವಾರ ಶ್ರೀ ಸಂತ ಸೇವಾಲಾಲನ ಸನ್ನಿಧಿಗೆ ಆ ಹೇಮ ಬಂದರೂ ಬರಬಹುದು. ಬರ್ಲಿ ಬರ್ಲಿ. ಓಹೋ, ನಾ ಬಯಸಿದ ಹಕ್ಕಿ ನನ್ನ ಪಕ್ಕನೇ ಬಂದಂತೆ ಕಾಣುತ್ತದೆ. ಬರ್ಲಿ ಬರ್ಲಿ. ನಿಲ್ಲು ಹೇಮಾ, ನಿಲ್ಲು.
ಯಾರು?
ಯಾರು? ಸುತ್ತು ಹತ್ತು ಹಳ್ಳಿಗೆ ಆ ಗರ್ಭ ಶ್ರೀಮಂತ ಸರದಾರ ಅನಿಸಿಕೊಂಡಿರುವ ನರನಾಗ.
ಓಹೋ, ಶ್ರೀಮಂತರು ನರನಾಗರವರು ನನ್ನನ್ನು ನಿಲ್ಲಿಸಿದ ಕಾರಣ?
ಕಾರಣ ಬಂಜ ಎಂಬ ಭಯದಲ್ಲಿ ಬಳಲುತ್ತಿರುವ ನಿನ್ನ ಬಾಳಿಗೆ ಮಗ ಎಂಬ ವರವನ್ನು ಕರುಣಿಸಲು ಬಂದಿದ್ದೇನೆ, ನಿನ್ನ ಪಾಲಿನ ಪರಮಾತ್ಮನಾಗಿ.
ಏಯ್, ಇದರ ಮಾತಿನ ಅರ್ಥ?
ಅಂದರೆ ಅಂದರೆ ಅನುಮಾನವೇ ಬೇಡ ಹೇಮಾ, ನಿನ್ನ ಗಂಡನ ಕೈಯಲ್ಲಿ ನಿನ್ನ ಉದರದಲ್ಲಿ ಒಂದೇ ಒಂದು ಮಗವನ್ನು ಕೊಡದಾಗಿರುವ ಸಂಡನಾಗಿದ್ದಾನೆ. ಅದಕ್ಕೆ ನಿನ್ನೊಂದಿಗೆ ಮಂಚ ಹಂಚಿಕೊಂಡು ನನ್ನ ಪ್ರತಿಬಿಂಬ ನಿನ್ನ ಮಗನ ರೂಪದಲ್ಲೂ ಕಾಣಲು ಬಂದಿದ್ದೇನೆ.
ಏಯ್, ನಾಲ್ಗೆ ನಾವು ಸ್ವಲ್ಪ ಬಿಗಿ ಹಿಡ್ಕೊಂಡು ಮಾತಾಡೋದ್ರ ಕಲಿ. ನಾನು ದೇವರ ಪೂಜೆಗೆ ಹೋಗ್ಬೇಕು, ದಾರಿ ಬಿಡು ನನಗೆ.
ದೇವರು ಹೇಮಾ, ಕಣ್ಣಿಗೆ ಕಾಣದ ದೇವರಿಗೆ ಸುಳ್ಳು ಪೂಜೆ ಪುನಸ್ಕಾರವೆಂದು ಸಮಯ ಹಾಳು ಮಾಡುವುದನ್ನು ಬಿಟ್ಟು ಈ ಕಣ್ಣೆದುರಿಗೆ ನಿಂತ ಈ ನರನಾಗ ಎಂಬ ದೇವ ಮಾನವನಿಗೆ ಸಂಪೂರ್ಣವಾಗಿ ಅರ್ಪಿಸು ನಿನ್ನ ಶೀಲ ಎಂಬ ಭಕ್ತಿ.
ಶ್ರೀಮಂತ್ರೆ, ಈ ವಿಷಯದ ಸಂಗತಿ ನನ್ನ ಗಂಡ ಅಥವಾ ನನ್ನ ಮೈದುನ ರಾಜೇಂದ್ರನಿಗೆ ತಿಳಿದಿದ್ದೇ ಆದ್ರೆ ನಿನ್ನ ರುಂಡವನ ಚಂಡಾಡಲು ಬಂದೇ ಬರ್ತಾರೆ ಗುಡುಗು ಹೊಡೆದ ಗರುಡರಾಗಿ.
ಗುಡಗು ಹೊಡೆದ ಗರುಡ. ಲೇಹೇಮ, ನನ್ನ ಸೇಡೆಂಬ ಬೊಂಡೆಯ ಹೊಡೆತಕ್ಕೆ ಅದು ಎಷ್ಟೋ ಬರುಡಗಳು ಒಡೆದು ಹೋಗಿದ್ದಾವೆ ಇದೇ ಅಡಿಯಲ್ಲಿ. ನೋಡು ಹೇಮಾ, ನೀನು ಒಪ್ಪಿ ಅಪ್ಪಿದ್ದಾದರೆ ನನ್ನ ಇಡೀ ಸಂಪತ್ತನ್ನೇ ನಿನ್ನ ಎತ್ತರಕ್ಕೆ ಒಟ್ಟಿ ಬಿಡುತ್ತೇನೆ. ಏನಂತೀಯ ಹೇಳು?
ದೂರ ನಿಂತು ಮಾತನಾಡೋ ದುರಾತ್ಮ, ಮುಟ್ಟಲು ಬಂದ್ರೆ ಸುಟ್ಟು ಬೂದಿಯಾಗುವೆ, ಎಚ್ಚರ.
ಎಚ್ಚರ ಎಚ್ಚರವೆಂದು ಎಚ್ಚರಿಸುವ ನಿಮ್ಮಂತ ಹುಚ್ಚು ಹೆಣ್ಣುಗಳು ಕಂಡರೆ ನನಗೆ ಬಹಳ ಮೆಚ್ಚುಗೆ. ನೋಡು ಹೇಮಾ, ನೀನು ಒಪ್ಪಿ ಅಪ್ಪಿದ್ದಾದರೆ ನನ್ನ ಇಡೀ ಸಂಪತ್ತನ್ನೇ ನಿನ್ನ ಎತ್ತರಕ್ಕೆ ಒಟ್ಟಿ ಬಿಡುತ್ತೀನಿ. ಏನಂತೀಯ?
ಆ ನಿನ್ನ ಶ್ರೀಮಂತಿಕೆ ಕೇವಲ ನನ್ನ ಹರಕು ಚಪ್ಪಲಿಯ ಸಮಾನ. ಏ ಶ್ರೀಮಂತ, ನಾನೇ 2 ಎಕರೆ ಜಮೀನನ್ನ ನಿನಗೆ ಬಳವಳಿಯಾಗಿ ದಾರಿ ಎರೆದು ಕೊಡುವೆ. ನನ್ನ ಮೈದುನ ರಾಜೇಂದ್ರಗೆ ಒಂದೇ ಒಂದು ದಿನ ನಿನ್ನ ತಂಗಿಯರ ಕಳಿಸ್ಕೊಡು.
ಲೇ ಸೊಕ್ಕಿನ ಸೂಳೆ, ಸುತ್ತು ಸಾವಿರ ಹಳ್ಳಿಗೆ ಸರದಾರ್ ನೆನೆಸಿಕೊಂಡಿರುವ ಈ ನರನಾಗನ ತಂಗಿಗೆ 2 ಎಕರೆ, ಅದು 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 ಅವಳ ಮೆಟ್ಟುವ ಎಕ್ಕಡಕ್ಕೆ ಸಾಲದು. ಲೇಹೇಮ, ಸುಮ್ಮನೆ ನನ್ನ ಕಾಮದ ಪಿತ್ತು ನೆತ್ತಿಗೆ ಏರಿಸಬೇಡ. ಬಾ, ಬೇಗ ಬಾರೇ ಬಾ.
ಕೈ ಬಿಡೋ ಕಿರಾತಕ. ಹೆಣ್ಣು ಬಲಿದರ ನಾರಿ, ಮುನಿದರೆ ಹೆಮ್ಮಾರಿಕನು. ರಾಮಾಯಣದಲ್ಲಿ ರಾವಣ ಸೀತಾ ಮಾತೆಯನ್ನು ಮುಟ್ಟಿ ತನ್ನ ಘಟ್ಟವನ್ನೇ ತಾನು ಕದ್ಕೊಂಡು ಸತ್ತು ಹೋದ ರಾವಣ. ನನ್ನನ್ನು ಮುಟ್ಟಲು ಬಂದಿದ್ದೇ ಆದ್ರೆ ಚಂಡಿ ಚಾಮುಂಡಿ ಆಗುವೆ ನಾನಿನ ಪಾಲಿಗೆ.
ಚಂಡಿ ಚಾಮುಂಡಿ ಲೇಮ, ನಾನೇ ಚಂಡಿ ಚಾಮುಂಡಿ ಎಂದು ಹಾರಾಡಿದ ಎಷ್ಟು ಹೆಣ್ಣುಗಳನ್ನು ರಂಡೆಯರನ್ನಾಗಿ ಮಾಡಿ ಅವರ ಮಿಂಡನಾಗಿದ್ದಾನೆ ಈ ಗಂಡಗುಲಿನರನಾಗ. ಹೇಮಾ, ಸುಮ್ಮನೆ ನನ್ನ ಕಾಮದ ಪಿತ್ತು ನೆತ್ತಿಗೆ ಏರಿಸಬೇಡ. ಹಾ, ನನ್ನ ಬಾಹುಬಂಧನದಲ್ಲಿ.
ಅಯ್ಯೋ ದೇವ್ರೇ, ಈ ನಿನ್ನ ಮಂದಿರದಲ್ಲಿ ಇದೆಂಥ ದುರರ್ಥವ! ನಿನ್ನ ಭಕ್ತಳ ಶೀಲಹರಣವಾಗುತ್ತಿದ್ದರು ನೀನು ಕಣ್ಣು ಮುಚ್ಕೊಂಡು ಕೂತಿರುವೆಯಾ ದೇವಿ? ಬೇಗ ಬಾ ತಾಯಿ, ಬೇಗ ಬಾ. ನನ್ನ ಕರುಳಿನ ಕೂಗನ್ನ ಕೇಳಿ ಬೇಗ ಬಾ ತಾಯಿ, ಬೇಗ ಬಾ.
ತಾಯಿ ಲೇಮ, ಎಲ್ಲಿರುವಳು ಆ ನಿನ್ನ ತಾಯಿ? ಹೇಮ, ಇದು ಕಲಿಯುಗ. ಈ ಕಲಿಯುಗದಲ್ಲಿ ನಮ್ಮಂತ ಕಿರಾತಕರು ಕಾಮ ಕ್ರೀಡೆ ಆಡುತ್ತಿರುವಾಗ ಕಣ್ಣು ಮುಚ್ಚಿಕೊಂಡು ಕಲ್ಲಿನ ಕಾಳದಲ್ಲಿ ಕುಳಿತಿರುವಳು ಆ ನಿನ್ನ ತಾಯಿ. ಬಾ ಹೇಮಾ ಬಾ.
ಏ, ಆ ನನ್ನ ತಾಯಿ ಕಲ್ಲಾಗಿ ಕುಳಿತಿರ್ಬೋದು ನಿಜ, ಅದನ್ನ ಅರ್ಥಕೊಂಡು ನನ್ನ ಮೇಲೆ ಬಲಾತ್ಕಾರ ಮಾಡಲು ಬಂದಿದ್ದೆ. ಆದ್ರೆ ಈ ಸಮಾಜದ ತಾಯಂದ್ರು ನೀನು ಎದೆಗೆ ಒತ್ತು ನಿಲ್ತಾರೆ, ಇದು ಖಂಡಿತ.
ಸಮಾಜ ಏ ಹೇಮ, ಇದು ಒಂದು ಮೂರ್ಖ ಸಮಾಜ. ಈ ಸಮಾಜದಲ್ಲಿ ಅದೆಂತ ತಾಯಂದರು ಮರೆಮಾಚಿ ಕುಳಿತಿರುವರು ಗೊತ್ತಾ? ಹೇಳುವೆ ಕೇಳು. ಮೈದನನಂದರೆ ಮಗನ ಸಮಾನ ಅಂತ ಮೈದನರೊಂದಿಗೆ ಮಧ್ಯರಾತ್ರಿಯಲ್ಲಿ ಮಲಗಿ ಬರುವ ಮಹಾತಾಯಂದರೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಮಗನ ಸ್ನೇಹಿತನೆಂದು ತೆರೆ ಮರೆಗೆ ಕರೆದು ಮುತ್ತು ಮುತ್ತಿನ ಮಡಿಲಲ್ಲಿ ಮಲಗಿಸಿ ಮತ್ತೆ ಮಗುವೆಂದು ಕಳಿಸುವ ಹೇಸಿ ತಾಯಂದಿರೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಮಗಳ ಮಾಂಗಲ್ಯ ಕಟ್ಟಿದ ಮಗಳ ಗಂಡನ ಜೊತೆ ಪಂಚ ಹಂಚಿಕೊಂಡು ಹುಚ್ಚು ತಾಯಂದಿರೆಷ್ಟಿಲ್ಲ ಈ ನಿನ್ನ ಭೂಮಿಯಲ್ಲಿ. ತಲೆಯಲ್ಲಿ ಕೂದಲು ಬಿಳಿಯಾದರೂ 18ರ ಹರಿಯದ ತರುಣಗೊಂಡು ತಿಟ ತೀರಿಸಿಕೊಂಡು ಬರುವ ಮಹಾ ತಾಯಂದಿರೆಷ್ಟಿಲ್ಲ ಈ ನಿನ್ನ ಭೂಮಿಯಲ್ಲಿ.
ಹೇಮಾ, ಏನು ಅರಿಯದ ಹೆತ್ತ ಮಗನಿಂದ ತಾ ಮೆಚ್ಚಿದ ಮಿಂಡನ ಕರೆದುಕೊಂಡು ಅದೇ ಮಗುವೆನ್ನೆ ಮನೆಗೆ ಬಾಗಿಲ ಕಾಯಲು ಹಚ್ಚುವ ಹೇಸಿ ತಾಯಂದಿರೆಷ್ಟಿಲ್ಲ ಈ ನಿನ್ನ ಬ್ರಹ್ಮಾಂಡದಲ್ಲಿ. ಹೇಮಾ, ಎಷ್ಟು ಹಾಡಿ ಹೊಗಳಿದರೂ ಸಾಲದು ಮಹಾ ತಾಯಿಂದರ ಚರಿತ್ರೆ. ಸಾಕಾ ಇನ್ನು ಬೇಕಾ?
ಕಾಮಾಂದ, ಹೆಣ್ಣಿನ ಬಗ್ಗೆ ಎಷ್ಟೊಂದು ಕೆಟ್ಟದಾಗಿ ನಿಂದಿಸಿ ಮಾತನಾಡುವೆಯಲ್ಲ. ನಿನಗೆ ಜನ್ಮ ಕೊಟ್ಟ ನಿನ್ನ ತಾಯಿ ಕೂಡ ಒಂದು ಹೆಣ್ಣು. ಅವಳು ಕೂಡ ಹತ್ತಾರು ಜನರಿಗೆ ಸೆರಗಾಸಿ ಹೆತ್ತಿರಬೇಕು ಈ ನಿನ್ನ ಹೇಸಿ ಜನ್ಮವನ್ನ.
ಲೇ ಹುಚ್ಚು ಆದರದ ರಂಡೆ, ಗಂಗಾ ಮಾತೆ ಅಷ್ಟೇ ಪವಿತ್ರವಾದ ನನ್ನ ತಾಯಿಗೆ ಕಂಡ ಕಂಡವರಿಗೆ ಹೋಲಿಸಿದೆಯಾ ಸುಳೆ? ಇನ್ನು ದೊಡೆ ಏರಿಸಿ ಕತ್ತಿ ವಿಷ ಲೇಪಿಸಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಮುಗಿಯಿತು ನಿನ್ನ ಶೀಲ.
ಹೇಯ್, ಕೈ ಬಿಡು ಆ ಹೆಣ್ಣು ಮಗಳನ್ನು.
ಲೇ, ನನ್ನ ಸರಸ ಸಲ್ಲಾಪದಲ್ಲಿ ಅಡ್ಡಿ ಬಂದ ವ್ಯಕ್ತಿ ನೀನ್ಯಾರು?
ನಾನು ಯಾರು? ಮುತ್ತೈದೆಯರಿಗೆ ಮಗ, ಹರಿಸುವ ತಂಗಿಯರಿಗೆ ಪ್ರೀತಿಯ ಅಣ್ಣ. ಇಂಥ ಕಾಮದ ಕೃತ್ಯಕ್ಕೆ ಕೈ ಹಾಕಿರುವ ನಿನ್ನ ಪಾಲಿನ ಯಮ ಯಮ ಧರ್ಮ.
ಯಮಧರ್ಮ. ಶಿವಲೋಕದಲ್ಲಿ ಕೋಣದ ಮೇಲೆ ಸಂಚಾರ ಮಾಡುವುದನ್ನು ಬಿಟ್ಟು ಭೂಲೋಕದಲ್ಲಿ ಪಾದಯಾತ್ರೆಯಾಗಿ ಮಾಡುತ್ತಿರುವೆ.
ಶಿವಲೋಕ, ಶಿವಲೋಕದಲ್ಲಿ ಆ ಯಮ ಧರ್ಮ, ಈ ಭೂಲೋಕದಲ್ಲಿ ಈ ಗರುಡ ಯಮ ಧರ್ಮ. ಅಂದರೆ ಅಬಲೆಯರ ಮೇಲೆ ಅತ್ಯಾಚಾರ ಮಾಡಲು ಮುಂದಾಗಿರುವ ನಿಮ್ಮಂತ ಭಂಡ ಭಟ್ಟರು ಬಗ್ಗು ಬಡಿಯಲು ಬಂದ ಗಂಡದೆಯ ಗರುಡ.
ಲೇ ಗರುಡ, ಲೇ ಎಂದು
ಏ, ಇನ್ನೊಂದು ಸಾರಿ ಈ ಗರುಡನಿಗೆ ಲೇ ಎಂದು ನೀನು ಉಚ್ಚರಿಸಿದರೆ ನಿನ್ನ ಉಸಿರು ನಿಲ್ಲಿಸಿ ನಿನ್ನ ಹೆಣ ಹರಿಶ್ಚಂದ್ರ ಘಾಟಿಗೆ ಕೊಟ್ಟು ಕಳಿಸುತ್ತಾನೆ ಈ ಗಂಡು ಗಲಿ ಗರುಡ.
ಉಸಿರು. ಏ ಗರುಡ, ಈ ನರನಾಗನ ಹೆಸರು ಕೇಳಿದರೆ ಸಾಕು, ಪರ ಸ್ತ್ರೀಯರು ಬಸರಿಯಾಗುವರು. ಅಂತದರಲ್ಲಿ ನನ್ನ ಉಸಿರು ನಿಲ್ಲಿಸುತ್ತೇನೆಂದು ಹೇಳುವೆಯಲ್ಲ, ಇದನ್ನೆಲ್ಲ ಅರೆತು ಹೊರಟು ಹೋಗು.
ಹೊರಟು ಹೋಗ, ಹೊರಟು ಹೋಗಲು ಬಂದಿಲ್ಲ ನರನಾಗ. ಈ ನನ್ನ ತಲವಾರಿನಿಂದ ನಿನ್ನ ತಲೆ ಕತ್ತರಿಸಿ ನಿನ್ನ ರಕ್ತ ಈ ಭೂತಾಯಿಗೆ ರಕ್ತಾಭಿಷೇಕ ಮಾಡಲು ಬಂದಿರುವ
ರಕ್ತ ರಕ್ತವೆಂದರೆ ಮೋರಿಯಲ್ಲಿ ಹರಿಯುತ್ತಿರುವ ನೀರೆಂದು ತಿಳಿದುಕೊಂಡಿರುವ ಏ ಗರುಡ, ಈ ಗಾಯಗೊಂಡ ಘಟಸರ್ಪನನ್ನು ತಟ್ಟಿ ಎಬ್ಬಿಸಿದರೆ ಸಾವು ಖಚಿತ ನಿನಗೆ.
ಘಟಸರ್ಪ ಕಚ್ಚಿಕೊಳ್ಳುತ್ತೇನೆಂದು ಬಂದ ನಿನ್ನಂತ ಎಷ್ಟೋ ಘಟಸರ್ಪಗಳು ಕಟ್ಟಿದ ಕೆಟ್ಟ ಹುತ್ತದ ಕೋಟೆಯನ್ನೇ ನೆಲಸಮ ಮಾಡಿ ಸರ್ಪದ ವಂಶವನ್ನೇ ಸರ್ವನಾಶ ಮಾಡಲು ಹಠ ತೊಟ್ಟು ಬಂದಿದ್ದೇನೆ ಗುಡುಗು ಹೊಡೆದ ಗರುಡನಾಗಿ.
ಗುಡಗ ಒಡೆದ ಗರುಡ. ಏ ಗರುಡ, ನಾನೇ ಗರುಡ ಎಂದು ನಿಗರಾಡಿ ಬಂದವರು ಅದು ಎಷ್ಟೋ ಬುರುಡೆಗಳು ಒಡೆದು ಹೋಗಿದ್ದಾವೆ. ಇದೇ ನನ್ನ ಆರ್ಭಟದ ಅಡಿಯಲ್ಲಿ ರೋಡು ಸುಡ
ಸುಡಗಾಡ ಲೇ ನರನಾಗ, ಸತ್ತು ಸುಡುಗಾಡ ಸೇರಲು ನನ್ನನ್ನೇನು ಹಾಲು ಕುಡಿಯುವ ಹಸಿಗೂಸು ಎಂದು ತಿಳಿದುಕೊಂಡ್ರಿವ್ಯಾ ಭಂಡ? ಆ ನಿನ್ನ ವಜ್ರ ಮುಷ್ಟಿಯನ್ನೇ ನೀ ನನ್ನ ಕೈಯಿಂದ ಗುತ್ತಿ ಪುಡಿ ಪುಡಿ ಮಾಡುವ ಗಂಡ ಬೇರುಂಡ ಈ ಗಂಡದಯ ಗರುಡ.
ಗಂಡ ಬೇರುಂಡ. ಏ ಗರುಡ, ನಾನೇ ಗಂಡ ಎಂದು ಎದುರಿಗೆ ನಿಂತರೆ ನಿನ್ನ ಸ್ಥಳದಲ್ಲಿ ಸಮಾಧಿ ಮಾಡಿಬಿಡುತ್ತೇನೆ ನಿನ್ನ ಕೊಬ್ಬಿದ ದೇಹ.
ಸಮಾಧಿ ಲೇ ನರನಾಗ, ಸಮಾಧಿ ಮಾಡಲು ನನ್ನನ್ನೇನು ಹಾಲು ಕುಡಿಯುವ ಹಸುಗೂಸು ಎಂದು ತಿಳಿದುಕೊಂಡ್ರಿವ್ಯಾ ಭಂಡ? ನಿಮ್ಮಂತ ಹಂತಕರ ಅಂತ್ಯಕ್ಕಾಗಿ ಅವಶೇಷದಿಂದ ಅವತಾರ ಎತ್ತಿ ಬಂದಿರುವ ಇವನು ಗಿರಿಗಗನದ ಗಂಡ ಗರುಡ.
ಅಂತ್ಯ. ಏ ಗರುಡ, ಅಂತ್ಯ ಅಂದರೆ ಅದು ಕೇಳಿದ ತಕ್ಷಣ ಕೊಡಲಿಕ್ಕೆ ಕಂತು ಕಂತು ಹಣ ಅಲ್ಲ, ಇದು ದ್ರೈತಿ ದೇಹ. ಅಂತ್ಯ ಕಾಣುವುದು ನಿನಗೂ ಸಾಧ್ಯವಿಲ್ಲ, ಆ ನಿಮ್ಮಪ್ಪನಿಗೂ ಸಾಧ್ಯವಿಲ್ಲ.
ಲೇ ಮಗನ ನರನಾಗ, ಸತ್ತು ಹೋದ ನನ್ನ ಎತ್ತಪ್ಪನ ಸಂಗತಿ ಎತ್ತಿ ಮತ್ತಿಟ್ಟು ಹೆಚ್ಚಿಸಿದೆಯಾ ನನ್ನ ಅಗ್ನಿ ಪರ್ವತದ ಜಾಲೆಯನ್ನು? ಹೆಡೆ ಎತ್ತಿದ ಕಾಳಿಂಗ ಸರ್ಪವನ್ನೇ ನನ್ನ ಕಾಲಡಿಯಲ್ಲಿ ಮೆಟ್ಟಿ ನಿಲ್ಲಬಲ್ಲೆ. ಉಕ್ಕುವ ಜಲ ಪ್ರಳಯವನ್ನೇ ನನ್ನ ಮುಷ್ಟಿಯಲ್ಲಿ ತಡೆ ಹಿಡಿಯಬಲ್ಲೆ. ಹೂ ಎಂದು ಹೋಂಕರಿಸಿ ಗುಡುಗು ಸಿಡಿಲಿನಂತೆ ಬೆಂಕಿ ಮಳೆಯನ್ನೇ ಗೈಯಬಲ್ಲೆ. ಈ ಸೃಷ್ಟಿಯನ್ನೇ ಮುಷ್ಟಿಯಲ್ಲಿ ಹಿಡಿದು ಬುಗುರಿಯಂತೆ ಆಟವಾಡಿಸಬಲ್ಲೆ. ಇದೇ ಈ ಗರುಡನ ಪವರ್.
ಗರುಡ, ಇದರ ಸೇಡು ಹೇಗೆ ತೀರಿಸಿಕೊಳ್ಳಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಬರುತ್ತೇನೆ.
ಆ ಪಾಪಿಯಿಂದ ಕಾಪಾಡಿದ್ದಕ್ಕೆ ನಿನಗೆ ತುಂಬ ಧನ್ಯವಾದಗಳಪ್ಪ.
ಹೆಣ್ಣನ್ನು ಕಾಪಾಡುವುದು ಪ್ರತಿಯೊಂದು ಗಂಡಿನ ಕರ್ತವ್ಯ.
ಆ ದೇವರು ನಿನ್ನನ್ನು ಸುಖವಾಗಿಟ್ಟಿರಲಿ. ನಾನು ಹೋಗಿ ಬರ್ತೀನಿ.
ಆಯ್ತು, ಹೋಗಿ ಬಾ ಅಮ್ಮ. ಅತ್ಯಾಚಾರ ಅದು ದೇವ ಮಂದಿರದಲ್ಲಿ. ಇದನ್ನು ನೋಡಿದರೆ ನನಗೆ ನಗು ಬರುತ್ತದೆ. ಯಾಕೆ ಗೊತ್ತಾ? ಭಕ್ತರು ಭಕ್ತಿಯಿಂದ ಬೇಡಿಕೊಳ್ಳಲು ಬಂದರೆ ಬಲಾತ್ಕಾರ ಮಾಡಲು ಬರುವ ಬಂಡ ಗಂಡಸರನ್ನು ತಡೆಯಲು ಆ ಭಗವಂತನಿಂದಲೂ ಸಾಧ್ಯ ಇಲ್ಲ. ಎಲ್ಲಿರುವನು ದೇವರು? ಇಲ್ಲ, ಇಲ್ಲ, ದೇವರೇ ಇಲ್ಲ. ಇದು ಒಂದು ಕಲ್ಲು ಮೂರ್ತಿ ಅಷ್ಟೇ.
ಹೇಮಂತನ ಪಾತ್ರ ಮಾಡಿದಂತ ಕೃಷ್ಣಪ್ಪ ಲಮಾಣಿ ಅವರಿಗೆ ಗಣೇಶ್ ಶೆಟ್ಟಪ್ಪ ರಜಪುರ್ ಸಾಗಿನ್ ರಾಮದುರ್ಗ.